ಇವು ಪ್ಲೇಟ್ ಇಲ್ಲಾರ್ದೇ ನೈಟಿ ಬೇಕು ಅಂತ ಅಂತಿರ್ತಾರಲ್ಲ, ಅವ್ರದ್ದು ತೋರಿಸ್ಲಾಕತ್ತೀನಿ. ಬರೀ ಪ್ಲೇಟ್ ಇಲ್ಲಾರ್ದು ಅಷ್ಟೇ ತೋರಿಸ್ತೇನೆ ನಾವು ಉಚ್ಚಿ ಒಂದೊಂದು. ಈ ಥರ ಪೋಸ್ಟ್ರ್ ಇದು ಡಿಸೈನ್ ನೋಡಿ, ಹಿಂಗೆ ತೋಳಿಗೆ ಇದು ಇಷ್ಟು ಈ ಥರ ಲೇಸ್ ಬಂದದ, ಹಿಂತಲ್ಲಿ ಇದು ಲೇಸ್ ಬಂದದ, ಒಳಗೆಲ್ಲ ಇಂಟರ್ಲಾಕ್ ಅದ ಮತ್ತು ಪಾಕಿಟ. ಇಷ್ಟು ಬಟ್ಟೆ ಸಾಫ್ಟ್ ಅದ ಇದು, ಅಷ್ಟು ಚಲೋ ಕ್ವಾಲಿಟಿ ಅದ, ಬ್ರ್ಯಾಂಡೆಡ್. ಇಷ್ಟು ಹಿಂಗೆ ಡಿಸೈನ್ ಬರ್ತದೆ ಇದು. ಈ ಪೋಸ್ಟರ್ ಮೇಲೆ ಇದೊಂದು ಕಾಟನ್ ಇದು. ಇದು ಕಾಟನ್ ಇದು. ಈ ಥರ ಡಿಸೈನ್ ಬರ್ತದೆ ನಿಮ್ಗೆ. ಒಟ್ಟು ಪ್ಲೇಟ್ ಇರಲ್ಲ, ಏನಿರಲ್ಲ, ಹಿಂಗೆ ಕಾಟನ್. ಇದಕ್ಕೂ ಪೋಸ್ಟ್ರ್ ಇದು ಈ ಥರ. ಇದು ಇವೆಲ್ಲ ಕಾಟನ್ ಅದಾವ.
ಸರ.
ಒಟ್ಟು ಪ್ಲೇಟ್ ಇಲ್ಲಾರ್ದಷ್ಟೇ ತೋರಿಸ್ಲಾಕತ್ತೀನಿ ನಾನು.
ಸರ.
ಅದಾರ ಇಲ್ರಿ ಕಾಟನ್ ಇದ್ರಾಗ ಈ ಥರ
ಸೌಂಡ್ ತಕ ಜೋಗಿಲ್ ಹೋದ್ರ ಇಲ್ಲಿ ಇವ್ರಿಗೆ ಡಿಸ್ಟರ್ಬ್ ಆಗುತ್ತೆ ಅಂತ ನಾವು ಅದ್ರ ಹಾಕಿಲ್ಲ.
ಅದೇ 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 ರೀ.
ಕಾಟನ್ದ್ರೊಳಗೆ ಒಟ್ಟು ಪ್ಲೇಟ್ ಇಲ್ಲಾರ್ದು.
ಅದು ನಾಗದೇವತೆ ಏನೋ ಹೇಳಕತ್ತಿತ್ತು ರೀ.
ಹ್ಞೂ. ಅಲ್ಲೇನು ಬದ್ನಿಕಾಯಿ ಸಿಗ್ಲಿಲ್ಲ ನೋಡ್ರಿ ಇದ್ರಾಗ.
ಹಾಂ.
ಇದು
ಧರ್ಮಸ್ಥಳದಾಗ ಹುಡುಕಾಡಿದ್ರು ಏನು ಸಿಗ್ಲಿಲ್ಲ.
ಧರ್ಮಸ್ಥಳದಾಗ ರೀ.
ಒಟ್ಟು ಪ್ಲೇಟ್ ಇಲ್ಲಾರ್ದು ಅಷ್ಟೇ ತೋರ್ಸ್ಲಾಕತ್ತೀನಿ ನೋಡ್ರಿ.
ಏನು ಬದ್ನಿಕಾಯಿ ಸಿಗ್ಲಿಲ್ಲ ಎದಿಂದ.
ಎಲ್ಲಿ ಸಿಗ್ತಾವ್ರಿ?
ಈಗೆಲ್ಲ ಬರೀ ಪ್ಲೇಟ್ ಇಲ್ಲಾರ್ದು.
ಸುಮ್ಮನೆ ಗೋಳು ಹೇಳ್ಕೊತ ಕೂತಾವ.
ಪ್ಲೇಟ್ ಇದು ಮಾಡ್ಲಂಗ ಪ್ಲೇಟ್ ಬ್ಯಾಡ ಅನ್ನೋರಿಗೆ.
ಹಾಂ ರೀ.
ಇದು ಪೋಸ್ಟ್ರ್ ಇದು ಎಷ್ಟು ಚಂದ ಅದ ನೋಡಿ ಬಟ್ಟೆ, ಡಿಸೈನ್ ಅಷ್ಟೇ ಚಂದ ಅದ.
ಹೋಗ ಸರಿ ಅಂತ ದೇವಸ್ಥಾನ ಇರ್ತೈತಿ.
ಡಿಜಿಟಲ್ ಅಂತ ಬರ್ತದ. ತೋಳಿಗೆ ಲೇಸ್ ಬರ್ತದ, ಸಣ್ಣ ಬೋಟ, ಚಂದ ಅನ್ನಿಸ್ತದ ಇದು ಒಂಥರ. ಡಿಜಿಟಲ್ ಪ್ರಿಂಟದ್ದು ಎಲ್ಲ ಸಿಲ್ಕ್ದೊಳಗೆ ಡಿಜಿಟಲ್ ಇದು. ಇದು ರೀ ಕಾಟನ್ದೊಳಗೆ ಇಷ್ಟು ಸಾಫ್ಟ್ ಬಟ್ಟೆ ಬರ್ತದೆ. ಇದ್ರಾಗ ಎಲ್ಲ XL size ಅದ. ಇದ್ರಾಗ ಸಾಫ್ಟ್ ಬರ್ತದೆ, ಸಾಫ್ಟ್ ಅಂದ್ರೆ ಸಾಫ್ಟ್. ಇದು ಬ್ಲ್ಯಾಕ್ ಆ್ಯಂಡ್ ವೈಟ್ ಕಾಟನ್. ಇದ್ರಾಗ ಸೈಜ್ ಅದಾವು ಅಷ್ಟೇ, ನಾ ಬರೀ ಎಲ್ಲಿ ತೋರ್ಸ್ಲಾಕತ್ತೀನಿ ನಿಮ್ಗೆ. ಇದು ತೆಳಗೆ ಅಂಬ್ರೆಲ್ಲ ಬರ್ತದೆ, ಹಿಂಗೆ ಕಸಿ ನಿಲ್ಗಿ ಇಲ್ಲಾರ್ದು. ಇದ್ರ ಪೋಸ್ಟರ್ ಇದು. ಇದನ್ನು ಅಂಬ್ರೆಲ್ಲ ಅದ. ಇದು ಪ್ಲೇಟ್ ಇಲ್ಲಾರ್ದು, ಒಟ್ಟು ಪ್ಲೇಟ್ ಇಲ್ಲಾರ್ದು, ಬ್ಲ್ಯಾಕ್ ಆ್ಯಂಡ್ ವೈಟ್. ಇದ್ರಾಗ ಸೈಜ್ ಅದಾವು ಎಲ್ಲ XL, XXL size ಅದಾವ ಇದ್ರಾಗ. ಪ್ಲೇಟ್ ಅಂದ್ರೆ ಇಷ್ಟ ಆಗಲ್ಲ ನಮ್ಗೆ, ಪ್ಲೇಟ್ ಇಲ್ಲಾರ್ದು ಬೇಕು ಅದ, ಮುಂದೆ ಪ್ಲೇಟ್ ಇಲ್ಲಾರ್ದು ಬೇಕಂದವ್ರಿಗೆ ಹಿಂಗೆ ನಿಲ್ಗಿ ಇಲ್ಲಾರ್ದು. ಇದು ಕಲರ್ ಒಟ್ಟು ಕಾಟನ್ ಇದೆ, ಚಂದ ಅದ.
ಕಾಟನ್ ಇದ್ರಾಗ ಎಲ್ಲ ಸೈಜ್ ಅದಾವು. ನಾ ಒಂದೊಂದು ಪೀಸ್ ತೋರ್ಸ್ಲಾಕತ್ತೀನಿ ಅಷ್ಟೇ. ಇದೇ ಥರ ಮಾಡಲ್ ಇವೆಲ್ಲ ಅಷ್ಟು.
ಕತ್ರಿ ಕಟ್ ಮಾಡ್ತಾರೆ ಇದು.
ಪ್ಲೇಟ್ ಇರು ಅಂದ್ರೆ ಈ ಕಡೆ ಬರ್ತಾವೆಲ್ಲ, ಇವೆಲ್ಲ ಪ್ಲೇಟ್ ಇಲ್ಲ ಅಂತ.